ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಳೆದುಕೊಂಡು ನಾಲ್ಕು ವರ್ಷ ಅನಿರೀಕ್ಷಿತವಾಗಿ ಆದಂಥ ಒಂದು ಅವಘಡ ಚಿತ್ರರಂಗಕ್ಕೆ ಮಾತ್ರವಲ್ಲ ಪ್ರತಿಯೊಬ್ಬ ಕನ್ನಡಿಗನ ಹೃದಯವನ್ನು ಚಿತ್ರ ಮಾಡಕ್ಕೆಬಿಡ್ತು ದಿನ ಕಳೆದಂತೆ ದುಃಖ ಕಡಿಮೆ ಆಗಬೇಕು ದಿನ ಕಳೆದಂತೆ ದುಃಖ ಜಾಸ್ತಿ ಆಯಿತು ಜೊತೆಗೆ ಎಲ್ಲ ಕಡೆ ಒಂದು ಮಾತು ಇದ್ರೆ ಇರಬೇಕು ಪುನೀತ್ ರಾಜ್ಕುಮಾರ್ರಂತೆ ಅಂತ ಅಂಥ ಅಪ್ಪು ಅವರು ಇನ್ನಿಲ್ಲವಾಗಿ ನಾಲ್ಕು ವರ್ಷ ಕಳೆದಿದೆ ಅವರಿಗೆ ಒಂದು ನಮನವನ್ನು ಸಲ್ಲಿಸೋಣ ಈ ಮೂಲಕವಾಗಿ ಈ ಉಮೇಶ್ ಅನ್ನುವಂಥ ಕಲಾವಿದ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಲಿಕ್ಕೆ ಪುನೀತ್ ರಾಜ್ಕುಮಾರ್ ಅವರು ಕೂಡ ಕಾರಣ ಎಲ್ಲೋ ಒಂದು ಕಡೆ ನಿಂತು ಅಗಮ್ಯ ಶಕ್ತಿಯಾಗಿ ಇವತ್ತು ಕೂಡ ಎಷ್ಟೋ ಜನ ವ್ಯಾಪಾರಸ್ಥರಿಗೆ ಅವರು ಸ್ಫೂರ್ತಿಯಾಗ್ಬಿಟ್ಟಿದ್ದಾರೆ ಎಷ್ಟೋ ಮನೆಗಳಲ್ಲಿ ಅವ್ರ ಫೋಟೋ ಇದೆ ಎಷ್ಟು ಅಂಗಡಿಗಳಲ್ಲಿ ಅವ್ರ ಫೋಟೋ ಇದೆ ಅಪ್ಪು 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 ಅನ್ನುವಂಥ ಅಕ್ಕರೆ ಕರ್ನಾಟಕ ತುಂಬಾ ಇದೆ ಅವರನ್ನ ನೆನಪು ಮಾಡಿಕೊಳ್ಳೋಣ ನಗು ಮುಖದ ಒಡೆಯಲ್ಲ ಕಳೆದುಕೊಂಡು ನಾಲ್ಕು ವರ್ಷವಾಯಿತು ನಾಲ್ಕು ವರ್ಷ ಮುಖದ ಒಡೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು ಎಂದಿದು ನಾಲಸ గుముఖద ఒడయన కళెద నూ వర్షవ ೂ ಅಪ್ಪು ಸಂತೋಷಪ್ಪು ಜೀವನದ ದಾರಿಗೆ ಇವೆ ಗುರಿ ಅಪ್ಪು ಜೀವನದ ದಾರಿಗೆ ಇವೆ ಗುರಿ ಅಪ್ಪು ನಗುಮುಖದ ಒಡೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು ಎಲ್ಲೆಲ್ಲೂ ಕೇಳಲು ಅಪ್ಪು ಒಪ್ಪು ಅನ್ನೋವಾದ್ವನಿಯಪ್ಪ do ಮಾನವನಾಗಿ ತಾತು ಬೆಳದ ಅಣ್ಣ ಅವರ ಮನೆಯಲ್ಲಿ ಹುಟ್ಟಿದ ಕೆಲ ವಿಶ್ವ ಕದಾವಳೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು ಗುಣದಿಂದ ಉಳಿದ ನಿಮ್ಮ ವ್ಯಕ್ತಿತ್ವ ವಿಶ್ವಕ್ಕೆ ಮಾದರಿಯಾಯಿತು